ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ Umesh. ಕುಂಭಮೇಳಕ್ಕೆ ನೂರಾರು ಜನ ಸೆಲೆಬ್ರಿಟೀಸ್ಗಳು ಬರ್ತಾ ಇದ್ದಾರೆ. ಪ್ರತಿದಿನ ಸೆಲೆಬ್ರಿಟೀಸ್ಗಳು ಬರ್ತಾರೆ. ಅವ್ರು ಬರ್ತಾರೆ, ಅವ್ರು ಬಂದು ಸಂಗಮದಲ್ಲಿ ಸ್ನಾನ ಮಾಡ್ತಾರೆ, ಫೋಟೋ ತೆಗೆಸ್ಕೊಳ್ತಾರೆ. ಆ ಫೋಟೋಗಳು ಎಲ್ಲ ಮೀಡಿಯಾಗಳಲ್ಲಿ ಹೊರಗಡೆ ಬರುತ್ತೆ, ಪೇಪರ್ಸ್ಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಎಲ್ಲ ಕಡೆ ಬರುತ್ತೆ. ಆದ್ರೆ ಇದು ಯಾವ ಆಸೆ ಆಕಾಂಕ್ಷೆಗಳು ಇಲ್ಲದೆ ನಿಸ್ವಾರ್ಥವಾಗಿ ಕುಂಭಮೇಳವನ್ನ ಯಶಸ್ಸುಗೊಳಿಸಬೇಕು ಅಂತ ಹೇಳಿ ಒಂದಷ್ಟು ಮಂದಿ ಅನ್ಸಂಗ್ ಹೀರೋಸ್ಗಳು ಹಗಲು ರಾತ್ರಿ ಕಷ್ಟಪಡ್ತಾ ಇದ್ದಾರೆ. ಆ ಅನ್ಸಂಗ್ ಹೀರೋಗಳ ಬಗ್ಗೆ ನಾನಿವತ್ತು ಮಾತಾಡ್ತೀನಿ. ಇಡೀ ಕುಂಭಮೇಳದಲ್ಲಿ ಅವ್ರಿಲ್ಲ ಅಂತಂದ್ರೆ ಕುಂಭಮೇಳ ನಡೆಯೋ ಪ್ರಶ್ನೆನೇ ಇಲ್ಲ. ಅಂಥ ಅನ್ಸಂಗ್ ಹೀರೋಗಳು. ಹಾಗಾದ್ರೆ ಯಾರು ಈ ಅನ್ಸಂಗ್ ಹೀರೋಗಳು? ಮೊದಲನೇದಾಗಿ ಇಡೀ ಕುಂಭಮೇಳದಲ್ಲಿ ಸುಮಾರು ನಲವತ್ತು ಸಾವಿರ ಸ್ಯಾನಿಟೇಷನ್ ವರ್ಕರ್ಸ್ಗಳಿದ್ದಾರೆ. ಪಾಪ ಬೆಳಗ್ಗೆಯಿಂದ ಸಂಜೆವರೆಗೆ ಅವರು ಇಡೀ ಕುಂಭಮೇಳವನ್ನ ಕ್ಲೀನ್ ಮಾಡೋದೇ ಅವ್ರ ಕೆಲಸ. ಸಾವಿರಾರು ಟಾಯ್ಲೆಟ್ಸ್ ಗಳನ್ನ ಕುಂಭಮೇಳದಲ್ಲಿ ಕಟ್ಟಿದ್ದಾರೆ. ಆ ಎಲ್ಲ ಟಾಯ್ಲೆಟ್ಸ್ ಗಳನ್ನ ಕ್ಲೀನ್ ಆಗಿಡೋದು, ದಾರಿಲಿ ಬಿದ್ದಂತಹ ಕಸಗಳನ್ನ ಅಲ್ಲಲ್ಲಿ ಅಲ್ಲಲ್ಲಿ ಕ್ಲೀನ್ ಮಾಡ್ತಾ ಇರುವಂತದ್ದು. ನಾನು ಕೆಲವರನ್ನ ಮಾತಾಡ್ಸಿದ್ರಿ ಅಂತವ್ರನ್ನ. ಸೊ ಅವರು ಅಂಥವ್ರು ಅಲ್ಲಿ ಕುಂಭಮೇಳದಲ್ಲಿ ಇಡೀ ಕುಂಭಮೇಳವನ್ನ ಕ್ಲೀನ್ ಆಗಿಡುವಂತ ಪ್ರಯತ್ನ ಮಾಡಿದ್ರು. ಅವ್ ಯಾರು ಅವ್ರನ್ನ ರೆಕಗ್ನೈಸ್ ಮಾಡಲ್ಲ, they were going unnoticed. ಅವರು ಅನ್ಸಂಗ್ ಹೀರೋಗಳು. ಇನ್ನು ಸುಮಾರು ಐದು ಸಾವಿರ ಮೆಡಿಕಲ್ ಸ್ಟಾಫ್ಗಳು ಇಡೀ ಕುಂಭಮೇಳದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸಾಕಷ್ಟು ಹೆಲ್ತ್ ಕ್ಯಾಂಪ್ಸ್ಗಳು ಅಲ್ಲಲ್ಲಿ ಅಲ್ಲಲ್ಲಿ ಎಸ್ಟಾಬ್ಲಿಷ್ ಮಾಡಿದ್ದಾರೆ. ಅವರೆಲ್ಲ ಅಲ್ಲಿ ರೆಡಿ ಆಗಿ ಕೂತಿರ್ತಾರೆ. ಏನೇ ಒಂದು ಸಣ್ಣ ತೊಂದರೆ ಆದ್ರೂ ತಕ್ಷಣ ಓಡ್ ಬರ್ತಾರೆ. ಆ ತೊಂದರೆ ಆದಂತಹ ಜನಗಳಿಗೆ ಅವ್ರಿಗೆ ಟ್ರೀಟ್ಮೆಂಟ್ ಕೊಟ್ಟು, ಆ ಸಣ್ಣ ಪುಟ್ಟ ಗಾಯಗಳಾಗಿದ್ರೆ ಅಲ್ಲೇ ಟ್ರೀಟ್ಮೆಂಟ್ ಕೊಡ್ತಾರೆ. ಇಲ್ಲ ಅಂತಂದ್ರೆ ಇಮಿಡಿಯೇಟ್ ಆಗಿ ಆಂಬ್ಯುಲೆನ್ಸ್ ಗಳನ್ನ ಕರೆದು ಗ್ರೀನ್ ಕಾರಿಡಾರ್ ಮೂಲಕ ಅವ್ರನ್ನ ಹೊರಗಡೆ ಕರ್ಕೊಂಡು ಹೋಗುವಂತ ಕೆಲಸ ಮಾಡ್ತಾರೆ. So they are the unsung heroes of Kumbh Mela. ಇನ್ನು ಸುಮಾರು ಒಂದೂವರೆ ಲಕ್ಷ ವಾಲಂಟಿಯರ್ಸ್ ಗಳಿದ್ದಾರೆ. ಪ್ರತಿ ವಾಲಂಟಿಯರ್ಸ್ಗಳು ಇಡೀ ಕುಂಭಮೇಳದ ಮ್ಯಾನೇಜ್ಮೆಂಟ್ ಮಾಡ್ತಾ ಇರ್ತಾರೆ. ಅನೇಕ ಬೋಟ್ಸ್ಮನ್ಸ್ ಗಳಿದ್ದಾರೆ. Millions of pilgrims will go daily to the Sangam. ಅವ್ರಿಗೆಲ್ಲ ಯಾವ ರಿಸ್ಕು ಇಲ್ಲದೆ ತುಂಬಾ ಸೇಫ್ಟಿಯಾಗಿ ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಕರ್ಕೊಂಡು ಹೋಗುವಂತ ಬೋಟ್ಮೆನ್ಗಳಿದ್ದಾರೆ. ಅವ್ರನ್ನ ನಾವ್ ಯಾರು ರೆಕಗ್ನೈಸ್ ಮಾಡಲ್ಲ, ಅವ್ರು ಯಾರು ಅಂತಾನೂ ಕೇಳಲ್ಲ ನಾವು. ಇಡೀ ಕುಂಭಮೇಳದಲ್ಲಿ ಕುಡಿಯೋ ನೀರಿಗೆ ಅಂತಾನೆ ಸುಮಾರು ಆರ್ನೂರು ಕಿಲೋಮೀಟರ್ ಪೈಪ್ ಲೈನ್ಗಳನ್ನ ನಿರ್ಮಾಣ ಮಾಡಲಾಗಿದೆ. ಆರ್ನೂರು ಕಿಲೋಮೀಟರ್ ಪೈಪ್ ಲೈನ್ಗಳು ಒಳಗಡೆ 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 ಪೈಪ್ ಲೈನ್ ಪೈಪ್ ಲೈನ್ಗಳಿರುತ್ತೆ. ಕುಡಿಯೋ ನೀರನ್ನ ಇಡೀ ಕುಂಭಮೇಳದಲ್ಲಿ ಸಿಗುವಂತ ಮಾಡಿದ್ದಾರೆ. ಆ ವರ್ಕರ್ಸ್ಗಳು they are unsung heroes. Traffic ಪೊಲೀಸ್ಗಳು, paramilitary four ಫೋರ್ಸ್ಗಳು, Indian army, N S Gs, ಸುಮಾರು ಇವ್ರುಗಳೆಲ್ಲ ಇಡೀ ಕುಂಭಮೇಳದಲ್ಲಿ ಹರಡ್ಕೊಂಡಿದ್ದಾರೆ. ಅಲ್ಲಲ್ಲಿ ಅಲ್ಲಲ್ಲಿ ಸೆಕ್ಯೂರಿಟಿಯನ್ನು ಕೊಡ್ತಾ ಇರ್ತಾರೆ. ಇನ್ನು ಟ್ರಾಫಿಕ್ ಪೊಲೀಸ್ ಅವರು ಒಂದು ಗಂಟೆಗೆ ಒಂದು ಸಾವಿರ ವೆಹಿಕಲ್ಗಳನ್ನ ಎಲ್ಲಿ ಹೋಗ್ಬೇಕೋ ಅಲ್ಲಿಗೆ ಕಳಿಸ್ತಾ ಹೋಗ್ತಾರೆ. ಒಂದು ಚೂರು ಟ್ರಾಫಿಕ್ ಆಗದೆ ಇರೋ ನೋಡ್ಕೋತಾ ಇರ್ತಾರೆ. ಇಡೀ ಕುಂಭಮೇಳದಲ್ಲಿ ಜನ ಒಟ್ಟಿಗೆ ಹೊರಗಡೆ ಬಂದ್ರೆ ಹೊರಗಡೆ ಔಟ್ ಔಟ್ಸ್ಕರ್ಟ್ಸ್ ಆಫ್ ಕುಂಭಮೇಳನ ಸ್ಟಾಪ್, ವೆಹಿಕಲ್ಸ್ ಗಳನ್ನ ಸ್ಟಾಪ್ ಮಾಡ್ಬಿಡ್ತಾರೆ. ಅಂದ್ರೆ ಹೊರಗಡೆ ಒಳಗಡೆ ವೆಹಿಕಲ್ ಎಂಟ್ರಿ ಆಗಕ್ಕಾಗಲ್ಲ, ಬರೀ ಜನ ಮಾತ್ರ ಎಂಟರ್ ಆಗ್ಬೇಕು.
ಅದಕ್ಕೆ ತುಂಬಾ ಜನ ಹೇಳ್ತಾರೆ, ನಾವು ಕುಂಭಮೇಳದಲ್ಲಿ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ಕಾರ್ ನಿಲ್ಸಿದ್ವಿ, ಮೂವತ್ತು ಕಿಲೋಮೀಟರ್ ದೂರದಲ್ಲಿ ಕಾರ್ ನಿಲ್ಸಿದ್ವಿ ಅಂತಾರೆ. ಇದೇ ಕಾರಣ. ಅಷ್ಟು ದೂರ ನಿಲ್ಸಿದ್ರೆ ನಡಿಬೇಕು, ಒಳಗಡೆಯಿಂದ ಬಂದು ನೀವು ನಡ್ಕೊಂಡು ಬಂದು ಇಡೀ ಕುಂಭಮೇಳವನ್ನ ಓಡಾಡ್ಬೇಕು. ಕುಂಭಮೇಳದ ಒಳಗಡೆ ಸಾಕಷ್ಟು ಜನ ಆರ್ಟಿಸ್ಟ್ಗಳಿದ್ದಾರೆ. ಇಡೀ ಕುಂಭನಗರಿ ಅಂದ್ರೆ ಕುಂಭನಗರಿಯನ್ನ ಮತ್ತು ಇಡೀ ಪ್ರಯಾಗರಾಜನ ಸುತ್ತ ಸಾಕಷ್ಟು ಆರ್ಟ್ಸ್ ಗಳನ್ನ, ಪೇಂಟಿಂಗ್ಸ್ ಗಳನ್ನ, ಡಿಸೈನ್ಸ್ ಗಳನ್ನ ಮಾಡಿದ್ದಾರೆ. ಅವರು they are unsung heroes. ಲಂಗರ್ಗಳಲ್ಲಿ ಸಾವಿರಾರು ಜನ ನಿಂತ್ಕೊಂಡು ಫ್ರೀ ಊಟವನ್ನ ಬಡಿಸ್ತಾ ಇದ್ದಾರೆ. ಈ ಕುಂಭಮೇಳಕ್ಕೆ ನೀವು ಹೋಗ್ಬಿಟ್ರೆ ನೀವು ದುಡ್ಡೇ ಖರ್ಚು ಮಾಡೋಂಗಿಲ್ಲ ಊಟ ತಿಂಡಿಗೆ. ಎಲ್ಲಾ ಕಡೆ ಲಂಗರ್ಸ್ಗಳಿರುತ್ತೆ. ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ, ಕಾಫಿ, ಟೀ ಎಲ್ಲವೂ ಫ್ರೀ ನಿಮಗೆ. ಸಾವಿರಾರು ಜನ ವಾಲಂಟಿಯರ್ಸ್ಗಳು ರಂಗ್ ಲಂಗರ್ಗಳಲ್ಲಿ ನಿಂತು ಅವ್ರುಗಳಿಗೆ ಸರ್ವ್, ಜನಗಳಿಗೆ ಸರ್ವ್ ಮಾಡ್ತಾ ಇರ್ತಾರೆ. Ten millions people were fed every day. Ten millions, ಅಷ್ಟು ಜನಕ್ಕೆ ಊಟವನ್ನು ಸಪ್ಲೈ ಮಾಡ್ತಾ ಇರ್ತಾರೆ. They are local volunteer, they are the heroes, they are the unsung heroes. ಏನು ಎನ್ವೈರನ್ಮೆಂಟಲ್ ಆಕ್ಟಿವಿಸ್ಟ್ಗಳು ಇಡೀ ಕುಂಭಮೇಳದಲ್ಲಿ ಗಂಗಾ ನದಿ ಪೊಲ್ಯೂಟ್ ಆಗಬಾರದು ಹಾಗೆ ನೋಡ್ಕೊಳ್ಳುವಂತ ದೊಡ್ಡ ಜವಾಬ್ದಾರಿಯನ್ನು ಹೊತ್ತಿದ್ದಾರೆ. ಟೆಕ್ನಾಲಜಿ ಟೀಮ್ಸು ಆ ಡ್ರೋನ್ಸ್ ಗಳನ್ನ ಆಪರೇಟ್ ಮಾಡ್ತಾ ಇದ್ದಾರೆ, ಸರ್ವಿಲೆನ್ಸ್ ಸಿಸ್ಟಮ್ಸ್ ಗಳನ್ನ ಆಪರೇಟ್ ಮಾಡ್ತಾ ಇದ್ದಾರೆ, ರಿಯಲ್ ಟೈಮ್ ಸೇಫ್ಟಿ ಮಾನಿಟರಿಂಗ್ ಮಾಡ್ತಾ ಇರ್ತಾರೆ. They are all unsung heroes. ಯಾರು ಅಂತಾನೆ ಗೊತ್ತಿಲ್ಲ ನಮ್ಗೆ ಅವರು. ಸಾಕಷ್ಟು ಪಿಲಿಗ್ರಿಮೇಜ್ ಗೈಡ್ಸ್ಗಳು ಕೆಲಸ ಮಾಡ್ತಾ ಇದ್ದಾರೆ, ಅವ್ರು ಯಾರು ಅಂತ ನಮಗ್ ಗೊತ್ತಿಲ್ಲ, ಬಟ್ ಅವರು they are unsung heroes. ಏನು ಇಂಜಿನಿಯರ್ಸ್ಗಳು, ಅವರ ಕಾಂಟ್ರಿಬ್ಯೂಷನ್ ಅನ್ನ ನಾವು ಮರೆಯೋ ಹಾಗೆ ಇಲ್ಲ. ಹಗಲು ರಾತ್ರಿ ಕೆಲಸ ಮಾಡ್ತಾ ಇರ್ತಾರೆ. ಅವರು ಒಂದು ಪ್ಯಾಂಟೋನ್ ಬ್ರಿಡ್ಜ್ ಗಳನ್ನ ಕಟ್ಟೋದ್ರಿಂದ ಹಿಡಿದು ಅದರ ಮ್ಯಾನೇಜ್ಮೆಂಟು, ಅದರ ಮೈಂಟೆನೆನ್ಸು, ಅದನ್ನೆಲ್ಲವನ್ನು ಒಂದೇ ಸಮ ಮಾನಿಟರ್ ಮಾಡ್ತಾ ಇರ್ತಾರೆ. ಒಂದು ಸಮಯದಲ್ಲಿ ಬ್ರಿಡ್ಜ್ ಏನಾಗ್ತಾ ಇದೆ, ಪ್ಯಾರಲಲ್ ಆಗಿ ಇನ್ನೇನಾದ್ರು ಮಾಡ್ಬೇಕಾ, ಆ ಬ್ರಿಡ್ಜ್ ನ ಸ್ಟ್ರೆಂಥನ್ ಮಾಡ್ಬೇಕಾ, ಇದೆಲ್ಲವನ್ನ ನೋಡ್ತಾ ಇರ್ತಾರೆ. ಕೊನೆಯದಾಗಿ ಬೋಟ್ಮೆನ್ಗಳು. ಸಾಮಾನ್ಯ ದುಡ್ಡು ತಗೊಂಡು ನೀವು ಬೋಟ್ಗಳಲ್ಲಿ ಹೋಗ್ಬೇಕು. ನೀವು ಇನ್ನೂರು ಇನ್ನೂರ ಐವತ್ತು ರೂಪಾಯಿ ಕೊಟ್ಟರು ಒಂದ್ ಕಡೆ ಇನ್ನೊಂದ್ ಕಡೆ ಬೋಟ್ ತಗೊಂಡು ಹೋಗ್ತಾರೆ. ಆದ್ರೆ ಅನೇಕ ಬಾರಿ ನಾನು ನೋಡಿದ ಹಾಗೆ ಲೋಕಲ್ ಬೋಟ್ಮೆನ್ಗಳು ವಯೋವೃದ್ಧರು ಬಂದ್ರೆ ಯಾವ ಒಂದ್ ಒಂದ್ ರೂಪಾಯಿನೂ ದುಡ್ಡು ತಗೊಳ್ದೆ ಅವ್ರನ್ನ ಒಳಗಡೆ ಕೂರಿಸ್ಕೊಂಡು ಬೋಟ್ ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ತಗೊಂಡು ಆತರ ನಿಸ್ವಾರ್ಥ ಸೇವೆಯನ್ನ ಮಾಡ್ತಾ ಇದ್ದಾರೆ. ಹೀಗೆ ಇಡೀ ಕುಂಭಮೇಳದಲ್ಲಿ ನಿಸ್ವಾರ್ಥ ಸೇವೆ ಮಾಡ್ತಾ ಯಾರ ಕಣ್ಣಿಗೂ ಬೀಳದೆ ಅವರ ಕೆಲಸವನ್ನ ಅವ್ರ ಪಾಡಿಗೆ ಮಾಡ್ಕೊಂಡು ಹೋಗ್ತಾರ. ಇವರೆಲ್ಲರೂ they are all unsung heroes. ಇವರೆಲ್ಲರೂ ಕುಂಭಮೇಳದ ಯಶಸ್ಸಿನ ರೂಬಾರಿಗಳು. ನಾವು ದೊಡ್ಡ ದೊಡ್ಡದಾಗಿ ಪೊಲಿಟಿಕಲ್ ಲೀಡರ್ಸ್ ಗಳನ್ನ ಅವ್ರುಗಳನ್ನ ಪ್ರೊಜೆಕ್ಟ್ ಮಾಡ್ತೀವಿ, ನಿಜ. Strategic decisions will be taken at a very high level. ಆದ್ರೆ ಆಪರೇಷನ್ ಲೆವೆಲ್ ಅಲ್ಲಿ, ಅಟ್ the lowest level ಅಲ್ಲಿ ಇಡೀ ಕುಂಭಮೇಳವನ್ನ ಸಕ್ಸಸ್ ಮಾಡ್ತಾ ಇರೋರು ಇವರೆಲ್ಲ. ಇವರಿಗೆ ನಮ್ದೊಂದು ದೊಡ್ಡ ನಮಸ್ಕಾರ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ನಮ್ಮ ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ Dhatri Creations ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.